ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನ ನೀಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನ ನೀವು ಕೊನೆವರೆಗೂ ನೋಡಿ. ಹಾಗೆ ನೀವು ಇನ್ನು ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ. ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಇದರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ದೇಶದ ಕೃಷಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೋಬೇಕಾಗುತ್ತೆ. ನಮ್ಮ ಭಾರತ ದೇಶದಲ್ಲಿ 50%ಗೂ ಅಧಿಕ ಜನ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ಕೃಷಿ ಕ್ಷೇತ್ರವು ನಮ್ಮ ಭಾರತದ GDPಗೆ 20%ಗೂ ಅಧಿಕ ಕೊಡುಗೆಯನ್ನ ನೀಡ್ತಾ ಇದೆ. ಇನ್ನು ನಮ್ಮ ಭಾರತೀಯ ಕೃಷಿಯನ್ನ ನೋಡೋದಾದ್ರೆ ಭಾರತ ದೇಶದ ಕೃಷಿಯನ್ನ ಹವಾಮಾನದ ಜೊತೆ ಆಡುವ ಜೂಜಾಟ ಅಂತಾನೆ ಕರೀತಾರೆ, ಅಥವಾ ಮಾನ್ಸೂನ್ ಜೊತೆ ಆಡುವ ಜೂಜಾಟ ಅಂತಾನೆ ಕರೀತಾರೆ. ಮತ್ತೆ ನಮ್ಮ ಭಾರತ ದೇಶದಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ನೀವು ನೋಡೋದಾದ್ರೆ ಬಂದ್ರೆ ಬರಗಾಲ ಬರುತ್ತೆ, ಇಲ್ಲ ಪ್ರವಾಹ ಬರುತ್ತೆ. ಕಳೆದ 2 ವರ್ಷ ಸರಿಯಾಗಿ ಮಳೆನೇ ಆಗಿರ್ಲಿಲ್ಲ. ಆದ್ರೆ ಈ ವರ್ಷ ಅವಶ್ಯಕತೆಗಿಂತ ಜಾಸ್ತಿನೇ ಮಳೆ ಆಗ್ತದೆ. ಸೊ ಈ ಒಂದು ಸಂಕಷ್ಟಗಳನ್ನ ಎದುರಿಸೋದಕ್ಕೆ, ಇದರಿಂದ ಪರಿಹಾರ ಕಂಡುಕೊಳ್ಳೋದಕ್ಕೆ ಭಾರತ ಸರ್ಕಾರ 2016ರಲ್ಲಿ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಯನ್ನ ಜಾರಿಗೆ ತರುತ್ತೆ. ಇನ್ನು ಈ ಒಂದು ಯೋಜನೆ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಇನ್ಶೂರೆನ್ಸ್ ಅಂದ್ರೆ ಏನು ಅಂತ ನಾವು ತಿಳ್ಕೊಬೇಕಾಗುತ್ತೆ. ಇನ್ಶೂರೆನ್ಸ್ ಅಂದ್ರೆ ಕೆಲವು ವಿಪತ್ತುಗಳಿಂದ ಆಗುವ ನಷ್ಟವನ್ನ ಭರಿಸೋದಕ್ಕೋಸ್ಕರ ಒಂದಷ್ಟು ಆರ್ಥಿಕ ಸಂರಕ್ಷಣೆ ಆಗಿರುತ್ತದೆ. ಉದಾಹರಣೆಗೆ ಒಂದು ಇನ್ಶೂರೆನ್ಸ್ ಕಂಪನಿ ಇರುತ್ತೆ, ಒಬ್ಬ ವ್ಯಕ್ತಿ ಇರ್ತಾನೆ, ಹಲವು ವಿಪತ್ತುಗಳಿಂದ ಆಗುವ ನಷ್ಟವನ್ನು ಭರಿಸೋದಕ್ಕೋಸ್ಕರ ಆತ ಒಂದಷ್ಟು ಫಿಕ್ಸ್ಡ್ ಪ್ರೀಮಿಯಂ ಅಮೌಂಟ್ ಅನ್ನ ಕಟ್ತಾ ಹೋಗ್ತಾನೆ. ಆ ಒಂದು ನಷ್ಟ ಉಂಟಾದಾಗ ಇನ್ಶೂರೆನ್ಸ್ ಕಂಪನಿಯು ಅದನ್ನ ಕೊಡುತ್ತೆ. ಈ ಒಂದು ಇನ್ಶೂರೆನ್ಸ್ ನಲ್ಲಿ ನೀವು ನೋಡೋದಾದ್ರೆ ಇನ್ಶೂರೆನ್ಸ್ ನ ಒಂದು ಆರ್ಥಿಕ ಸಂರಕ್ಷಣೆಯಾಗಿಯೂ ತಗೋಬಹುದು ಮತ್ತೆ ಹೂಡಿಕೆಯಾಗಿಯೂ ತಗೋಬಹುದು. ಆದರೆ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಯು ಹೂಡಿಕೆ ಆಗಿರುವುದಿಲ್ಲ. ಇಲ್ಲಿ ಆಗುವಂತಹ ನಷ್ಟಗಳಿಗೆ ನಷ್ಟವನ್ನ ಭರಿಸುವಂತ ಕೆಲಸನ ಈ ಒಂದು ನಮ್ಮ ಸರ್ಕಾರ ಮಾಡುತ್ತೆ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಅಡಿಯಲ್ಲಿ. ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಯಾಕೆ ಹೂಡಿಕೆ ಅಲ್ಲ ಅಂತ ನೋಡೋದಾದ್ರೆ ಇದರ ಗುರಿ ಏನಪ್ಪಾ ಅಂತಂದ್ರೆ ನೈಸರ್ಗಿಕ ವಿಪತ್ತಿನಿಂದ ಉಂಟಾಗುವಂತಹ ಬೆಳೆಯ ವೈಫಲ್ಯದ ಅಪಾಯಗಳಿಂದ ಸಂರಕ್ಷಣೆ ಮಾಡೋದೇ ಆಗಿರುತ್ತೆ ಹೊರತು ಬೇರೆ ಏನು ಅಲ್ಲ. ಅಂದ್ರೆ ಈಗ ರೈತರು ತಮ್ಮ ಬೆಳೆ ನಷ್ಟ ಹೊಂದಬಾರದು ಅಂತ ಕೆಲವೊಂದು ಪ್ರೀಮಿಯಂ ಅಮೌಂಟ್ ಅನ್ನ ಕಟ್ಟುತ್ತಾರೆ. ಸೊ ಇದು ಅವರಿಗೆ ಆ ಒಂದು ನಷ್ಟ ಉಂಟಾದ್ರೆ ಮಾತ್ರ ಇದಕ್ಕೆ ಒಂದು ಪರಿಹಾರ ನೀಡುತ್ತೆ ಹೊರತು ಅವರು ಕಟ್ಟಿರುವಂತಹ ಹಣವನ್ನ ವಾಪಸ್ ನೀಡೋಲ್ಲ, ಅಥವಾ ಆ ಒಂದು ಹಣಕ್ಕೆ ಮತ್ತಷ್ಟು ಹಣ ಸೇರಿಸಿ ನಿಮ್ಗೆ ವಾಪಸ್ ನೀಡೋಲ್ಲ. ಅಂದ್ರೆ ಇದೊಂದು ಹೂಡಿಕೆ ಅಲ್ಲ.
ರೈತರು ಸಬ್ಸಿಡಿಯ ಪ್ರೀಮಿಯಂ ಅನ್ನ ಕಟ್ಟುತ್ತಾರೆ. ಇದು ತಮ್ಮ ಬೆಳೆ ನಷ್ಟ ಹೊಂದದೇ ಇರಲಿ, ಅದರ ಒಂದು ಅಪಾಯವನ್ನ ತಗ್ಗಿಸುವ ಒಂದು ಪ್ರಯತ್ನ ಆಗಿರುತ್ತೆ ಅಷ್ಟೇ, ಹೂಡಿಕೆ ಅಲ್ಲ. ಇನ್ನು ಸಬ್ಸಿಡಿಯ ಭಾಗಕ್ಕೆ ನೋಡೋದಾದ್ರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಒಂದು ಪ್ರೀಮಿಯಂನ ಸಬ್ಸಿಡಿ ಪರ್ಸೆಂಟ್ ಅಲ್ಲಿ ಕೊಡ್ತಾರೆ. ಅಂದ್ರೆ ಒಂದಷ್ಟು ಗಮನಾರ್ಹ ಪರ್ಸೆಂಟೇಜ್ ಅನ್ನ ಸಬ್ಸಿಡಿಯಾಗಿ ಕೊಡ್ತಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸೇರಿ. ಈ ಒಂದು ಯೋಜನೆಯ ಉದ್ದೇಶ ಏನಾಗಿರುತ್ತಪ್ಪ ಅಂತಂದ್ರೆ, ಒಂದು ಆರ್ಥಿಕ ಸಂರಕ್ಷಣೆಯನ್ನ ನೀಡೋದಾಗಿರುತ್ತೆ ರೈತರಿಗೆ ಅಷ್ಟೇ ಹೊರತು ಒಂದು ಆದಾಯವನ್ನ ಉತ್ಪಾದನೆ ಮಾಡುವುದಲ್ಲ, ಹಾಗೆ ಒಂದು ಹೂಡಿಕೆಯನ್ನ ಉತ್ತೇಜನ ಮಾಡುವುದು ಆಗಿರುವುದಿಲ್ಲ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯು ಯಾವುದೇ ಒಂದು ಬಡ್ಡಿ ಅಥವಾ ಆದಾಯದ ಸಂಯೋಜನೆ ಆಗಿರುವುದಿಲ್ಲ. ಈಗ ನಾವು ವಿಮೆ ಮತ್ತು ಹೂಡಿಕೆಯ ನಡುವಿನ ವ್ಯತ್ಯಾಸವನ್ನ ನೋಡೋದಾದ್ರೆ, ವಿಮೆ ಬಂದು ಅಪಾಯವನ್ನ ನಿರ್ವಹಿಸುವುದು ಆಗಿರುತ್ತದೆ. ಅಂದ್ರೆ ಇನ್ಶೂರೆನ್ಸ್ ಬಂದು ಯಾವುದೊಂದು ರಿಸ್ಕ್ಗಳ ವಿರುದ್ಧ ಹೋರಾಡುವ, ಅಂದ್ರೆ ಆರ್ಥಿಕ ರಕ್ಷಣೆಯನ್ನ ಒದಗಿಸುವುದಾಗಿದ್ದರೆ, ಹೂಡಿಕೆ ಅಂದ್ರೆ ಇನ್ವೆಸ್ಟ್ಮೆಂಟ್ ಬಂದು ಆದಾಯವನ್ನು ಗಳಿಸುವ ಒಂದು ಗುರಿಯನ್ನ ಹೊಂದಿರುತ್ತದೆ. ವಿಮಾ ಪ್ರೀಮಿಯಂ ಮತ್ತು ಹೂಡಿಕೆಯನ್ನ ನೋಡೋದಾದ್ರೆ, ವಿಮಾ ಪ್ರೀಮಿಯಂ ಬಂದು ಅಪಾಯ ನಿರ್ವಹಣಾ ಶುಲ್ಕ ಆಗಿರುತ್ತದೆ. ಇನ್ನು ಹೂಡಿಕೆಯನ್ನು ನೋಡೋದಾದ್ರೆ, ಸಂಭಾವ್ಯ ಆದಾಯದೊಂದಿಗೆ ಸ್ವತ್ತುಗಳಿಗೆ ಹಣ ಹಾಕುವುದನ್ನು ಒಳಗೊಂಡಿರುತ್ತದೆ. ಇನ್ನು ರಿಟರ್ನ್ಸ್ ಅನ್ನ ನೋಡೋದಾದ್ರೆ, ವಿಮೆಯು ನಷ್ಟ ಅಥವಾ ಹಾನಿಯ ಸಂದರ್ಭದಲ್ಲಿ ಪ್ರಯೋಜನವನ್ನ ಒದಗಿಸುತ್ತದೆ. ಆದರೆ ಹೂಡಿಕೆಗಳು ತನ್ನ ಕಾರ್ಯಕ್ಷಮತೆಯ ಆಧಾರದ ಮೇಲೆ ಆದಾಯವನ್ನು ಉತ್ಪಾದಿಸುತ್ತವೆ. ಇನ್ನು ಲಿಕ್ವಿಡಿಟಿ ಬಗ್ಗೆ ನೋಡೋದಾದ್ರೆ, ವಿಮಾ ಪಾಲಿಸಿಗಳು ವಾಪಸಾತಿಗೆ ಕೆಲವೊಂದು ನಿರ್ಬಂಧನೆಗಳನ್ನ ಹೊಂದಿರುತ್ತವೆ. ಆದರೆ ಹೂಡಿಕೆಗಳು ಲಿಕ್ವಿಡೇಟ್ ಮಾಡಬಹುದು. ಸೊ ಸಂಕ್ಷಿಪ್ತವಾಗಿ ನೋಡೋದಾದ್ರೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯು ಬೆಳೆ ನಷ್ಟದಿಂದ ರೈತರನ್ನ ರಕ್ಷಿಸಲು ವಿನ್ಯಾಸಗೊಳಿಸಲಾಗಿರುವ ಬೆಳೆ ವಿಮಾ ಯೋಜನೆ ಆಗಿರ್ತದೆ ಹೊರತು ಯಾವುದೇ ಒಂದು ಆದಾಯ ಗಳಿಸುವ ಗುರಿಯನ್ನು ಹೊಂದಿರುವಂತಹ ಹೂಡಿಕೆಯಾಗಿರುವುದಿಲ್ಲ. ಸೊ ಈಗ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಯ ಧ್ಯೇಯ ಮತ್ತು ದೃಷ್ಟಿಯನ್ನ ನೋಡೋದಾದ್ರೆ, ಮೊದಲನೇದಾಗಿ ಧ್ಯೇಯವನ್ನ ನೋಡೋದಾದ್ರೆ, ಇದು ಷೇರುದಾರ ರೈತರು, ಹಿಡುವಳಿದಾರ ರೈತರು ಮತ್ತು ಭಾರತದ ಎಲ್ಲಾ ರೈತರಿಗೆ ಅನಿರೀಕ್ಷಿತವಾಗಿ ಉಂಟಾಗುವಂತಹ ಪ್ರಕೃತಿ ವಿಕೋಪಗಳಿಂದ ಉಂಟಾಗುವ ಒಂದು ನಷ್ಟಗಳಿಂದ ರೈತರನ್ನ ರಕ್ಷಿಸುವುದು ಆಗಿರುತ್ತದೆ. ಕೈಗೆಟುಕುವ ಮತ್ತು ಪ್ರವೇಶಿಸಬಹುದಾದ ಬೆಳೆ ವಿಮಾ ಸೇವೆಗಳ ಮೂಲಕ ರೈತರ ಆರ್ಥಿಕ ಸ್ಥಿರತೆಯನ್ನು ಉತ್ತೇಜಿಸುವುದು ಆಗಿರುತ್ತದೆ. ಇದರ ಜೊತೆಗೆ ಸುಸ್ಥಿರ ಕೃಷಿ ಬೆಳವಣಿಗೆಗಳನ್ನು ಬೆಂಬಲಿಸುವುದು, ಗ್ರಾಮೀಣ ಸಮುದಾಯಗಳನ್ನು ಸಬಲೀಕರಣಗೊಳಿಸುವುದರ ಮೂಲಕ ರಾಷ್ಟ್ರೀಯ ಆಹಾರ ಭದ್ರತೆಗೆ ಕೊಡುಗೆಗಳನ್ನು ನೀಡುವುದಾಗಿರುತ್ತದೆ.
ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಯ ಒಂದು ದೃಷ್ಟಿಯನ್ನ, ಅಂದ್ರೆ ಒಂದು ವಿಷನ್ ಅನ್ನ ನೋಡೋದಾದ್ರೆ, ಪ್ರತಿಯೊಬ್ಬ ರೈತರು, ನಮ್ಮ ಭಾರತದಲ್ಲಿ ಇರುವಂತಹ ಪ್ರತಿಯೊಬ್ಬ ರೈತರು ತಮ್ಮ ಆದಾಯ, ತಮ್ಮ ಗಾತ್ರವನ್ನ ಲೆಕ್ಕಿಸದೆ ಒಂದು ದೃಢವಾದ ಅಂತರ್ಗತ ವಿಮಾ ರಕ್ಷಣೆಯ ಮೂಲಕ ಅಪಾಯಗಳನ್ನು ತಗ್ಗಿಸುವುದರ ಮೂಲಕ ಅಭಿವೃದ್ಧಿ ಹೊಂದುವಂತಹ, ಚೇತರಿಸಿಕೊಳ್ಳುವಂತಹ ಒಂದು ಕೃಷಿ ಪರಿಸರವನ್ನ ನಿರ್ಮಾಣ ಮಾಡುವ ಗುರಿಯನ್ನು ಹೊಂದಿರುತ್ತದೆ, ಒಂದು ಉದ್ದೇಶವನ್ನು ಹೊಂದಿರುತ್ತದೆ, ಒಂದು ದೃಷ್ಟಿಕೋನವನ್ನು ಹೊಂದಿರುತ್ತದೆ. ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಯಿಂದ ಆಗುವಂತಹ ಲಾಭಗಳೇನು ನಮ್ಮ ರೈತರಿಗೆ ಅಂತ ನೋಡೋದಾದ್ರೆ, ಅತಿವೃಷ್ಟಿ, ಅನಾವೃಷ್ಟಿ, ಅಕಾಲಿಕ ಮಳೆ, ಆಲಿಕಲ್ಲು ಮಳೆಗಳಂತಹ ಪ್ರಕೃತಿ ವಿಕೋಪಗಳಿಂದ ಬೆಳೆ ವೈಫಲ್ಯದ ವಿರುದ್ಧ ಒಂದು ಆರ್ಥಿಕ ಭದ್ರತೆ ಸಿಗುತ್ತದೆ. ಇನ್ನು ಪ್ರೀಮಿಯಂ ದರಗಳ ಬಗ್ಗೆ ನಾವು ನೋಡೋದಾದ್ರೆ, ಏಕರೂಪದ ಮತ್ತು ನಾಮಮಾತ್ರದ ದರಗಳಿರುತ್ತವೆ. ಖಾರಿಫ್ ಬೆಳೆ ಮತ್ತು ರಬಿ ಬೆಳೆ, ಅಂದ್ರೆ ನೀವು ಶರತ್ಕಾಲದ ಬೆಳೆಗಳಿಗೆ 2% ಪ್ರೀಮಿಯಂ ದರ ಇರುತ್ತೆ ಮತ್ತು ವಸಂತ ಕಾಲದ ಬೆಳೆಗಳಿಗೆ 1.5% ಪ್ರೀಮಿಯಂ ದರ ಇರುತ್ತೆ ಮತ್ತು ವಾಣಿಜ್ಯ ಮತ್ತು ತೋಟಗಾರಿಕೆ ಬೆಳೆಗಳಿಗೆ 5% ಪ್ರೀಮಿಯಂ ದರ ಇರುತ್ತೆ. ಇನ್ನು ಕ್ಲೇಮ್ ಸೆಟಲ್ಮೆಂಟ್ ಬಗ್ಗೆ ನಾವು ನೋಡೋದಾದ್ರೆ, ಸಮರ್ಥ ಕುಂದುಕೊರತೆ ಪರಿಹಾರದೊಂದಿಗೆ ಸಕಾಲದಲ್ಲಿ ಕ್ಲೇಮ್ ಸೆಟಲ್ಮೆಂಟ್ ಅನ್ನ ಮಾಡುತ್ತಾರೆ ಈ ಒಂದು ಯೋಜನೆಯಡಿ. ಸೊ ಈ ಒಂದು ಯೋಜನೆಯ ಅಡಿಯಲ್ಲಿ ನಮ್ಮ ಕ್ಲೇಮ್ ಸೆಟಲ್ಮೆಂಟ್ ಯಾವ ತರ ಇರುತ್ತಪ್ಪ ಅಂತಂದ್ರೆ, ಸಮರ್ಥ ಕುಂದು ಕೊರತೆ ಪರಿಹಾರದೊಂದಿಗೆ ಸಕಾಲದಲ್ಲಿ ಕ್ಲೇಮ್ ಸೆಟಲ್ಮೆಂಟ್ ಅನ್ನ ಮಾಡುತ್ತಾರೆ. ಹಾಗೂ ಸಾಲಗಾರ ಮತ್ತು ಸಾಲ ಪಡೆಯದ ರೈತರಿಗೆ ಕವರೇಜ್ ಒಳಗೊಳ್ಳುವಿಕೆಯನ್ನು ಖಾತ್ರಿಪಡಿಸುತ್ತದೆ. ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಯ ಪ್ರಾಥಮಿಕ ಒಂದು ಉದ್ದೇಶಗಳು ಏನಪ್ಪಾ ಅಂತ ನೋಡೋದಾದ್ರೆ, ಮೊದಲನೇದಾಗಿ ರೈತರಿಗೆ ಒಂದು ಆರ್ಥಿಕ ರಕ್ಷಣೆಯನ್ನ ಒದಗಿಸೋದಾಗಿರುತ್ತೆ. ಎರಡನೇದಾಗಿ ನವೀನ ಕೃಷಿ ಪದ್ಧತಿಗಳನ್ನ ಅಳವಡಿಸಿಕೊಳ್ಳೋದಕ್ಕೆ ಅವರಿಗೆ ಒಂದು ಪ್ರೋತ್ಸಾಹವನ್ನ ನೀಡೋದಾಗಿರುತ್ತೆ. ಮತ್ತೆ ಮೂರನೇದು ಏನಪ್ಪಾ ಅಂತಂತ ನೋಡೋದಾದ್ರೆ, ಕೃಷಿ ಉತ್ಪಾದಕತೆಯನ್ನ ಜಾಸ್ತಿ ಮಾಡೋದಾಗಿರುತ್ತೆ, ರೈತರ ಆದಾಯವನ್ನು ಜಾಸ್ತಿ ಮಾಡೋದಾಗಿರುತ್ತದೆ. ಈ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಯ ಒಂದು ಪ್ರಯೋಜನಗಳನ್ನ ಪಡ್ಕೊಳ್ಳೋದಕ್ಕೆ ಯಾವ ಯಾವ ರೈತರು ಅರ್ಹವಾಗಿದ್ದಾರೆ ಮತ್ತು ಯಾವ ಯಾವ ಬೆಳೆಗಳು ಅರ್ಹವಾಗಿದ್ದಾವೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಎಲ್ಲಾ ತರಹದ ರೈತರು ಈ ಒಂದು ಪ್ರಯೋಜನಗಳನ್ನ ಪಡ್ಕೊಳ್ಳೋದಕ್ಕೆ ಅರ್ಹರಾಗಿರ್ತಾರೆ. ಅಂದ್ರೆ ಷೇರುದಾರ ರೈತರಾಗಿರ್ಬೋದು, ಹಿಡುವಳಿದಾರ ರೈತರಾಗಿರ್ಬೋದು, ಎಲ್ಲಾ ತರಹದ ರೈತರು ಅರ್ಹವಾಗಿರ್ತಾರೆ. ಇನ್ನು ಯಾವ ಯಾವ ಬೆಳೆಗಳು ಅರ್ಹವಾಗಿರ್ತವೆ ಅಂತ ನೋಡೋದಾದ್ರೆ, ನಿಮ್ಗೆ ಆಹಾರ ಬೆಳೆಗಳು ಅರ್ಹವಾಗಿರ್ತವೆ, ವಾಣಿಜ್ಯ ಬೆಳೆಗಳು ಅರ್ಹವಾಗಿರುತ್ತವೆ, ಬೇಳೆಕಾಳುಗಳ ಬೆಳೆಗಳು ಅರ್ಹವಾಗಿರ್ತವೆ, ಎಣ್ಣೆ ಕಾಳುಗಳ ಬೆಳೆಗಳು ಅರ್ಹವಾಗಿರುತ್ತವೆ. ಈಗ ನಾವು ಇದರ ವ್ಯಾಪ್ತಿಯನ್ನ ನೋಡೋದಾದ್ರೆ, ಮೊದಲನೇದಾಗಿ ನೈಸರ್ಗಿಕ ವಿಕೋಪಗಳು ಅಂದ್ರೆ ಪ್ರವಾಹ, ಬರ ಮತ್ತು ಆಲಿಕಲ್ಲು ಮಳೆ ಅಂತ ಏನ್ ಕರಿತೀವಿ ಅದಾಗಿರುತ್ತೆ. ಎರಡನೆಯದಾಗಿ ಅಕಾಲಿಕ ಮಳೆ ಆಗಿರುತ್ತೆ. ಮೂರನೆಯದಾಗಿ ಭೂಕುಸಿತ, ನಾಲ್ಕನೆಯದು ಮುಳುಗುವಿಕೆ. ಸೊ ಇವೆಲ್ಲವೂ ಇದರ ಒಂದು ವ್ಯಾಪ್ತಿಯ ಒಳಗಡೆ ಬರ್ತವೆ. ಇನ್ನು ಪ್ರೀಮಿಯಂ ದರದ ಬಗ್ಗೆ ಮಾತನಾಡೋದಾದ್ರೆ ಈಗಾಗಲೇ ಹೇಳಿದೆ ನಾನು, ಶರತ್ಕಾಲದ ಬೆಳೆಗಳಿಗೆ 1.5% ಪ್ರೀಮಿಯಂ ಅನ್ನ ನೀವು ಕಟ್ಟಬೇಕಾಗುತ್ತೆ ಮತ್ತು ವಸಂತ ಕಾಲದ ಬೆಳೆಗಳಿಗೆ 2% ನೀವು ಪ್ರೀಮಿಯಂ ಅನ್ನ ಕಟ್ಟಬೇಕಾಗುತ್ತೆ, ಅಂದ್ರೆ ಪ್ರೀಮಿಯಂ ದರ ಇರುತ್ತೆ. ಮತ್ತೆ ತೋಟಗಾರಿಕಾ ಬೆಳೆಗಳಿಗೆ ಮತ್ತು ವಾಣಿಜ್ಯ ಬೆಳೆಗಳಿಗೆ 5% ಪ್ರೀಮಿಯಂ ದರ ಇರುತ್ತೆ. ಸೊ ಈ ಒಂದು ಯೋಜನೆ ರೈತರ ಕೈಗೆಟುಕುವಂತೆ ಮಾಡಲು ಉಳಿದ ಪ್ರೀಮಿಯಂ ಅನ್ನು ಸರ್ಕಾರ ಸಬ್ಸಿಡಿ ನೀಡುತ್ತದೆ. ಅಂದ್ರೆ ಉಳಿದ ಏನು ಪ್ರೀಮಿಯಂ ಇರುತ್ತಲ್ಲ ಅದಕ್ಕೆ ಸರ್ಕಾರ ಬಂದು ಸಬ್ಸಿಡಿ ನೀಡುತ್ತೆ. ಈ ಸಬ್ಸಿಡಿ ದರ ಅನ್ನೋದೇನಿದೆ ಕೆಲವೊಂದು ರಾಜ್ಯದ ಬೆಳೆಗಳನ್ನ ಅವಲಂಬಿಸಿ ಹೆಚ್ಚು ಕಡಿಮೆ ಆಗುತ್ತಾ ಇರುತ್ತೆ. 50ರಿಂದ 90% ವರೆಗೂ ಇರುತ್ತೆ. ಅದು ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ ನಿಮ್ಮ ರಾಜ್ಯದ ಬೆಳೆಗಳನ್ನ ಅವಲಂಬಿಸಿ. ಈಗ ನಾವು ಒಂದು ಉದಾಹರಣೆಯ ಮೂಲಕ ನೋಡೋದಾದ್ರೆ, ಶರತ್ ಕಾಲದ ಬೆಳೆಯ ವಿಮೆ ಬಂದು 1 ಲಕ್ಷ ಆಗಿದ್ರೆ ನಾವು ಅಂದ್ರೆ ರೈತರು 2,000 ಕಟ್ತಾರೆ. ಬಾಕಿ ಮೊತ್ತ ಏನಿದೆ ಅದು ಸರ್ಕಾರ ಸಬ್ಸಿಡಿ ನೀಡುತ್ತೆ. ಇದು 8,000ದಿಂದ 18,000ದವರೆಗೂ ಇರುತ್ತೆ. ಈಗ ನಾವು ಇಂಪ್ಲಿಮೆಂಟೇಶನ್ ಮತ್ತು ಕ್ಲೇಮ್ ಸೆಟಲ್ಮೆಂಟ್ ಬಗ್ಗೆ ನೋಡೋಣ. ಅಂದ್ರೆ ಅನುಷ್ಠಾನ ಮತ್ತು ಕ್ಲೇಮ್ ಸೆಟಲ್ಮೆಂಟ್ ಬಗ್ಗೆ ನಾವು ನೋಡೋಣ. ಸೊ ಈಗ ನೀವು ಒಂದು ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಗೆ ಒಂದು ಅರ್ಜಿ ಹಾಕ್ತೀರಾ. ಸೊ ಈ ಒಂದು ಅರ್ಜಿ ತಿರಸ್ಕಾರಕ್ಕೆ ಒಳಗಾಗುವಂತಹ ಅವಕಾಶಗಳು ಇರ್ತವೆ. ಸೊ ನಿಮ್ಮ ಒಂದು ಅರ್ಜಿ ತಿರಸ್ಕಾರಕ್ಕೆ ಒಳಗಾಗಬಾರ್ದು ಅಂದ್ರೆ ಯಾವ ಯಾವ ಅಂಶಗಳನ್ನ ನೀವು ಗಮನದಲ್ಲಿಟ್ಕೋಬೇಕು ಅಂತ ನಾನೀಗ ಹೇಳ್ತೇನೆ. ಮೊದಲನೇದಾಗಿ ನೀವು ಅರ್ಹತೆಯನ್ನ ಖಚಿತಪಡಿಸ್ಕೊಳ್ಬೇಕು, ಅರ್ಹತೆಯನ್ನ ಪರಿಶೀಲನೆ ಮಾಡ್ಕೋಬೇಕು. ಅಂದ್ರೆ ಒಂದು ಅಧಿಸೂಚಿತ ಪ್ರದೇಶದ ನಿವಾಸಿ ನೀವು ಅನ್ನೋದನ್ನ ಖಚಿತಪಡಿಸ್ಕೋಬೇಕು. ಹಾಗೆ ಅಧಿಸೂಚಿತ ಬೆಳೆಗಳನ್ನ ಬೆಳಿಬೇಕು. ಎರಡನೇದಾಗಿ ಅಧಿಸೂಚಿತ ಪ್ರದೇಶಗಳು ಮತ್ತೆ ಅಧಿಸೂಚಿತ ಬೆಳೆಗಳ ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಿಮ್ಮ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದ ನಮ್ಮ ಒಂದು ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಗೆ ವ್ಯಾಪ್ತಿಯ ಒಳಗಡೆ ಏನೇನ್ ಬರ್ತವೆ, ಆ ಒಂದು ಬೆಳೆಗಳು ಯಾವುವು, ಆ ಒಂದು ಪ್ರದೇಶ ಯಾವುದು ಅನ್ನೋದನ್ನ ನೀವು ಪರಿಶೀಲನೆ ಮಾಡ್ಕೋಬೇಕಾಗುತ್ತೆ. ಮೂರನೇದಾಗಿ ಅಪ್ಲಿಕೇಶನ್ ನ ಗಡುವು ಅಂದ್ರೆ ಡೆಡ್ ಲೈನ್, ಲಾಸ್ಟ್ ಡೇಟ್ ಯಾವತ್ತಿರುತ್ತೆ ಅನ್ನೋದನ್ನ ತಿಳ್ಕೊಂಡಿರಿ. ಫಾರ್ಮ್ ಅನ್ನ ನಿಖರವಾಗಿ ಸಂಪೂರ್ಣವಾಗಿ ಭರ್ತಿ ಮಾಡಿ ಮತ್ತೆ ದಾಖಲೆಗಳನ್ನ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ನೀವು ಒದಗಿಸುವಂತಹ ಭೂಮಿಯ ದಾಖಲೆ ಪತ್ರಗಳಿರ್ಬಹುದು, ಆಧಾರ್ ಕಾರ್ಡ್ ಆಗಿರ್ಬಹುದು, ಮತ್ತೆ ಬ್ಯಾಂಕ್ ಪಾಸ್ಗಳಾಗಿರ್ಬೋದು, ಅವನ್ನ ಸರಿಯಾಗಿ ಚೆಕ್ ಮಾಡ್ಕೊಂಡು ನೀಟಾಗಿ ಒದಗಿಸಿ. ಹಾಗೆ ನೀವು ಏನೊಂದು ಫಾರ್ಮ್ ನಲ್ಲಿ ಫಿಲ್ ಮಾಡ್ತಿರಲ್ವಾ, ಸೈನ್ ಮಾಡ್ತಿರಲ್ವಾ, ಸೊ ಅಲ್ಲಿರುವಂತಹ ಸಿಗ್ನೇಚರು ಮತ್ತೆ ನಿಮ್ಮ ಭೂ ದಾಖಲೆ ಪತ್ರಗಳಲ್ಲಿ ಇರುವಂತಹ ಸಿಗ್ನೇಚರ್ಗಳು ಮ್ಯಾಚ್ ಆಗುತ್ತಾ, ಎರಡು ಸರಿ ಹೊಂದುತ್ತಾ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ.
ಸೊ ಈಗ ಅಗತ್ಯವಿರುವಂತಹ ದಾಖಲೆಗಳು ಯಾವುವು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಭೂ ಮಾಲೀಕತ್ವದ ದಾಖಲೆಯನ್ನ ನೀವು ಒದಗಿಸಬೇಕಾಗುತ್ತೆ. ಎರಡನೇದು ಬ್ಯಾಂಕ್ ಖಾತೆ ವಿವರಗಳು, ಅಂದ್ರೆ ಪಾಸ್ಬುಕ್ ಬೇಕಾಗುತ್ತೆ ಅಥವಾ ಕ್ಯಾನ್ಸಲ್ಡ್ ಚೆಕ್ ಎರಡೂ ಬೇಕಾಗುತ್ತೆ. ಮೂರನೇದು ಗುರುತಿನ ಚೀಟಿ, ಅಂದ್ರೆ ವೋಟರ್ ಐಡಿ ಆಗಿರ್ಬೋದು ಅಥವಾ ಆಧಾರ್ ಕಾರ್ಡ್ ಆಗಿರುತ್ತೆ. ಇನ್ನೊಂದು ನಾಲ್ಕನೇದು ಏನಪ್ಪಾ ಅಂತಂದ್ರೆ ಬೆಳೆ ಪ್ರಮಾಣದ ಪತ್ರ ಅಂತ ಬೇಕಾಗುತ್ತೆ. ನೀವೇನ್ ಬೆಳೆದಿದ್ದೀರಾ, ಬೆಳೀತಾ ಇದೀರಾ ಅನ್ನೋದು ಪ್ರಮಾಣ ಪತ್ರ ಬೇಕಾಗುತ್ತೆ. ಮತ್ತೆ ಐದನೇದು ಕಳೆದ ವರ್ಷದ ಬೆಳೆ ವಿಮಾ ಪತ್ರ ಬೇಕಾಗುತ್ತೆ. ಇನ್ನು ಪ್ರೀಮಿಯಂ ಪಾವತಿಯ ಬಗ್ಗೆ ನೋಡೋದಾದ್ರೆ, ನಿಗದಿತ ಕಾಲದ ಮಿತಿಯೊಳಗಡೆ ನೀವು ಪ್ರೀಮಿಯಂ ಅನ್ನ ಪಾವತಿಸಿ. ಎರಡನೇದಾಗಿ ನೀವು ನೋಡೋದಾದ್ರೆ ಸರಿಯಾದ ಪ್ರೀಮಿಯಂ ಮೊತ್ತವನ್ನ ಖಚಿತಪಡಿಸಿಕೊಳ್ಳಿ. ಮೂರನೇದು ಸ್ವೀಕರಿಸುವಂತಹ ಪಾವತಿಯ ವಿಧಾನಗಳನ್ನ ಬಳಸ್ಕೊಳ್ಳಿ. ಅಂದ್ರೆ ಆನ್ಲೈನ್ ಮೂಲಕನೂ ನೀವು ಕಟ್ಬೋದಾಗಿರುತ್ತೆ, ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ಗಳ ಮೂಲಕನೂ ಸಹ ನೀವು ಪ್ರೀಮಿಯಂ ಅನ್ನ ಪಾವತಿಸಬಹುದಾಗಿರುತ್ತೆ. ಇದನ್ನ ಬಳಸ್ಕೊಳ್ಳಿ. ಸೊ ನಿಮ್ಮ ಒಂದು ಅರ್ಜಿಗಳು ರಿಜೆಕ್ಟ್ ಆಗೋದಕ್ಕೆ ಯಾವ್ಯಾವ ಕಾರಣಗಳು ಇರ್ತಾವಂತಂದ್ರೆ ನೀವು ನೋಡ್ಕೊಳ್ಳಿ. ಸೊ ಸರಿಯಾಗಿ ನೀವು ಭರ್ತಿ ಮಾಡಿರಲ್ಲ ನಿಮ್ಮ ಒಂದು ಅರ್ಜಿ ಫಾರಂ ನ, ಅಥವಾ ಪೂರ್ಣ ಪ್ರಮಾಣದಲ್ಲಿ ನೀವು ಭರ್ತಿ ಮಾಡಿಲ್ಲ ಅಂದ್ರೆ ನಿಮ್ಮ ಒಂದು ಅರ್ಜಿ ರಿಜೆಕ್ಟ್ ಆಗುತ್ತೆ. ಎರಡನೇದು, ಅವಶ್ಯಕತೆ ಇರುವಷ್ಟು ದಾಖಲೆಗಳನ್ನ ನೀವು ಒದಗಿಸದೇ ಇದ್ರೆ ಅಥವಾ ಅಮಾನ್ಯವಾಗಿರುವ ದಾಖಲೆಗಳನ್ನ ನೀವು ಒದಗಿಸಿದ್ರೆ ನಿಮ್ದು ಒಂದು ಅರ್ಜಿ ಕ್ಯಾನ್ಸಲ್ ಆಗುತ್ತೆ. ಮತ್ತೆ ಸರಿಯಾದ ಸಮಯದಲ್ಲಿ ನೀವು ಪ್ರೀಮಿಯಂ ಅನ್ನ ಪಾವತಿಸಿಲ್ಲ ಅಂದ್ರೆ ನಿಮ್ಮ ಒಂದು ಅರ್ಜಿ ಕ್ಯಾನ್ಸಲ್ ಆಗುತ್ತೆ. ಇನ್ನು ನಾಲ್ಕನೇದು ನೋಡೋದಾದ್ರೆ ನಿಮ್ಮ ಒಂದು ಎಲಿಜಿಬಿಲಿಟಿನ ಚೆಕ್ ಮಾಡ್ಕೋಬೇಕು. ನಿಮ್ಗೆ ಈ ಒಂದು ಪಾಲಿಸಿನ ತಗೊಳಕ್ಕೆ ಅರ್ಹತೆ ಇದ್ದಾಗ ಮಾತ್ರ ನೀವು ತಗೋಬೇಕು. ಇಲ್ಲಪ್ಪ ಅಂತಂದ್ರೆ ಆ ಒಂದು ಅರ್ಜಿ ಏನ್ ಕೊಟ್ಟಿರ್ತಾರಲ್ವ ಅದು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನೊಂದು, ತಪ್ಪಾದ ಭೂ ದಾಖಲೆಗಳನ್ನ ಕೊಟ್ಟಿರ್ತೀರಿ. ಅಲ್ಲಿ ಯಾವ ಒಂದು ದಾಖಲೆಗಳನ್ನ ಕೇಳಿರ್ತಾರೆ ಆ ಒಂದು ದಾಖಲೆಗಳನ್ನು ಕೊಡೋದ್ರ ಬದಲು ಬೇರೆ ದಾಖಲೆಗಳನ್ನ ನೀವು ಕೊಟ್ಟಾಗ ನಿಮ್ಮ ಒಂದು ಅರ್ಜಿ ಕ್ಯಾನ್ಸಲ್ ಆಗುವ ಅವಕಾಶಗಳು ಸಾಕಷ್ಟು ಇರ್ತವೆ. ಸೊ ಕೇರ್ಫುಲ್ ಆಗಿ ಫಿಲ್ ಮಾಡಿ, ಕೇರ್ಫುಲ್ ಆಗಿ ಆ ಒಂದು ದಾಖಲೆಗಳನ್ನ ಒದಗಿಸಿ, ಆಗ್ಲೇ ನಿಮ್ಮ ಒಂದು ಅರ್ಜಿ ಅಕ್ಸೆಪ್ಟ್ ಆಗುತ್ತೆ. ರೈತ ಬಾಂಧವರೇ, ಈಗ ನಾವು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಮಿತಿ ಇಳುವರಿ ಮತ್ತು ವಾಸ್ತವಿಕ ಇಳುವರಿಯ ಸಂದರ್ಭದಲ್ಲಿ ಒಂದು ನಿರ್ಣಾಯಕ ಪರಿಕಲ್ಪನೆಗಳ ಬಗ್ಗೆ ನೋಡ್ಕೊಂಬರೋಣ. ಈಗ ಮಿತಿ ಇಳುವರಿ ಬಗ್ಗೆ ನೋಡೋದಾದ್ರೆ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಅಧಿಸೂಚಿತ ಬೆಳೆಗೆ ಸರ್ಕಾರವು ನಿಗದಿಪಡಿಸಿರುವಂತಹ ಒಂದು ಕನಿಷ್ಠ ಇಳುವರಿ ಮಟ್ಟ ಆಗಿರುತ್ತದೆ. ಇದು ನಿಮ್ಮ ಬೆಳೆಯ ಐತಿಹಾಸಿಕ ಡೇಟಾ, ಅಂದ್ರೆ ಕಳೆದ ವರ್ಷಗಳಲ್ಲಿ ನೀವು ಎಷ್ಟು ಬೆಳೆಯನ್ನ ಬೆಳೆದಿದ್ರಿ ಅದರ ಒಂದು ಮಾಹಿತಿ, ಮತ್ತೆ ನಿಮ್ಮ ಬೆಳೆಯ ವೈವಿಧ್ಯತೆ, ಮಣ್ಣಿನ ಪ್ರಕಾರ ಮತ್ತು ಕೃಷಿಯ ಹವಾಮಾನವನ್ನು ಆಧರಿಸಿರುತ್ತದೆ. ಇದು ನಿಮ್ಮ ಬೆಳೆಯ ನಷ್ಟ ಮತ್ತು ವಿಮಾ ಹಕ್ಕುಗಳನ್ನ ನಿರ್ಧರಿಸುವಲ್ಲಿ ಮಾನದಂಡವಾಗಿ ಕಾರ್ಯನಿರ್ವಹಿಸುತ್ತದೆ. ಇನ್ನು ವಾಸ್ತವಿಕ ಇಳುವರಿ ಬಗ್ಗೆ ನೋಡೋದಾದ್ರೆ, ವಾಸ್ತವಿಕ ಇಳುವರಿ ಎಂಬುದು ಬೆಳೆಯ ಋತುವಿನಲ್ಲಿ ರೈತನು ಅರಿತುಕೊಂಡಂತಹ ಇಳುವರಿಯಾಗಿರುತ್ತದೆ. ಇದನ್ನು ಸರ್ಕಾರ ಅಥವಾ ಮಾನ್ಯತೆ ಪಡೆದಂತಹ ಏಜೆನ್ಸಿಗಳು ನಡೆಸುವ ಬೆಳೆ ಕತ್ತರಿಸುವ ಪ್ರಯೋಗಗಳ ಆಧಾರದ ಮೇಲೆ ಲೆಕ್ಕ ಹಾಕುತ್ತದೆ.
ಬೆಳೆ ನಷ್ಟದ ಪ್ರಮಾಣವನ್ನ ಒಂದು ಲೆಕ್ಕ ಹಾಕೋದಕ್ಕೆ ವಾಸ್ತವಿಕ ಇಳುವರಿಯನ್ನ ಮಿತಿ ಇಳುವರಿಯೊಂದಿಗೆ ಲೆಕ್ಕ ಹಾಕಲಾಗುತ್ತದೆ. ಬೆಳೆ ನಷ್ಟದ ಪ್ರಮಾಣವನ್ನ ನಿರ್ಧರಿಸೋದಕ್ಕೆ ವಾಸ್ತವಿಕ ಇಳುವರಿಯನ್ನ ಮಿತಿ ಇಳುವರಿಯೊಂದಿಗೆ ಹೋಲಿಸಲಾಗುತ್ತದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಈ ಒಂದು ವಾಸ್ತವಿಕ ಇಳುವರಿ ಮತ್ತು ಮಿತಿ ಇಳುವರಿಯನ್ನ ಹೇಗೆ ಬಳಸ್ಕೊಳ್ತಾರೆ ಅಂತ ನೋಡೋದಾದ್ರೆ, ಈ ವರ್ಷದ ಅಂದ್ರೆ ವಾಸ್ತವಿಕ ಇಳುವರಿಯು ಮಿತಿ ಇಳುವರಿಗಿಂತ ಕಡಿಮೆಯಾಗಿದ್ರೆ ಆ ಒಬ್ಬ ರೈತರು ಈ ಒಂದು ವಿಮಾ ಹಕ್ಕುಗಳಿಗೆ ಅರ್ಹರಾಗಿರುತ್ತಾರೆ. ಈಗ ವಾಸ್ತವಿಕ ಇಳುವರಿ ಮತ್ತು ಮಿತಿ ಇಳುವರಿಗಳ ನಡುವಿನ ವ್ಯತ್ಯಾಸವು ಬೆಳೆ ನಷ್ಟದ ಶೇಕಡವಾರು ಪ್ರಮಾಣವನ್ನು ನಿರ್ಧರಿಸುತ್ತದೆ. ಬೆಳೆ ನಷ್ಟದ ಶೇಕಡವಾರು ಆಧಾರದ ಮೇಲೆ ವಿಮಾ ಹಕ್ಕುಗಳನ್ನು ಪಾವತಿಸಲಾಗುತ್ತದೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯು ರೈತರ ಹಿತಾಸಕ್ತಿಗಳನ್ನ ರಕ್ಷಿಸುವ ಒಂದು ಉಪಕ್ರಮವಾಗಿದೆ. ಹಾಗೆ ಒಂದು ಜಾಗೃತಿಯನ್ನ ಮೂಡಿಸುವುದರ ಜೊತೆಗೆ ರೈತರನ್ನ ಈ ಒಂದು ಯೋಜನೆಗೆ ಸೇರುವಂತೆ ಮಾಡುವುದನ್ನು ಪ್ರೋತ್ಸಾಹಿಸುವುದರ ಜೊತೆಗೆ ಭಾರತದ ಒಂದು ಸಮೃದ್ಧ ಕೃಷಿಗೆ ಒಂದು ಭವಿಷ್ಯವನ್ನ ರೂಪಿಸುವುದು ಆಗಿರುತ್ತದೆ. ಸೊ ಈಗ ರೈತರು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ನೋಂದಣಿ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿರ್ತಾರೆ. ಎಲ್ಲಿ ಮಾಡ್ಕೋಬೇಕು, ಯಾವ ಮಾರ್ಗಗಳಿದಾವಂತ ನಾವು ನೋಡೋದಾದ್ರೆ, ಸೊ ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ನೀವು ಭೇಟಿ ಕೊಟ್ಟು ಅಲ್ಲೂ ಸಹ ನೀವು ನೋಂದಣಿಯನ್ನ ಮಾಡ್ಕೋಬಹುದಾಗಿರುತ್ತೆ. ಮತ್ತೆ ಭಾಗವಹಿಸುವ ಬ್ಯಾಂಕುಗಳಲ್ಲಿ ನೀವು ನೋಂದಣಿಯನ್ನ ಮಾಡ್ಕೊಳ್ಬಹುದಾಗಿರುತ್ತೆ. ಸಾಮಾನ್ಯ ಸೇವಾ ಕೇಂದ್ರಗಳಲ್ಲಿ ನೀವು ನೋಂದಣಿಯನ್ನ ಮಾಡ್ಕೊಳ್ಬಹುದಾಗಿರುತ್ತೆ. ಸಹಕಾರ ಸಂಘಗಳಲ್ಲಿಯೂ ಸಹ ನೋಂದಣಿಯನ್ನ ಮಾಡ್ಕೊಳ್ಬಹುದಾಗಿರುತ್ತೆ. ವಿಮಾ ದಲ್ಲಾಳಿಗಳ ಹತ್ರನೂ ನೀವು ನೋಂದಣಿ ಮಾಡ್ಕೊಳ್ಬಹುದಾಗಿರುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಬ್ಲಾಕ್ ಅಭಿವೃದ್ಧಿ ಕಚೇರಿಗೆ ಭೇಟಿ ನೀಡಬಹುದು, ಗ್ರಾಮ ಪಂಚಾಯತ್ ಕಚೇರಿಗೆ ಭೇಟಿ ನೀಡಬಹುದು, ಕಂದಾಯ ಇಲಾಖೆಗೆ ಭೇಟಿ ನೀಡಬಹುದು, ಮತ್ತೆ ಜಿಲ್ಲಾ ಕೃಷಿ ಕಚೇರಿಗಳಿಗೆ ನೀವು ಭೇಟಿ ನೀಡಬಹುದು. ಅದ್ರ ಜೊತೆಗೆ ನೀವು ಈ ಒಂದು ವೆಬ್ಸೈಟ್ಗೆ ಭೇಟಿ ಸಹ ನೀಡಬಹುದು. ಆ ವೆಬ್ಸೈಟ್ ಯಾವ್ದಪ್ಪ ಅಂತಂದ್ರೆ ಸಂರಕ್ಷಣೆ ವೆಬ್ಸೈಟ್ ಕರ್ನಾಟಕದ್ದು. ಅದರಲ್ಲಿ ಕನ್ನಡದಲ್ಲೇ ಮಾಹಿತಿ ಸಿಗುತ್ತೆ. www.samrakshane.karnataka.gov.in ಅಂತೇಳಿ ಈ ಒಂದು ವೆಬ್ಸೈಟ್ಗೆ ನೀವು ಭೇಟಿ ಕೊಟ್ಟು ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು. ಸೊ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ನೀವು ಕ್ಲೈಮ್ ಅನ್ನು ಸಲ್ಲಿಸುವಾಗ ಕೆಲವೊಂದು ದಾಖಲೆಗಳನ್ನ ಕೈಲಿಟ್ಕೊಳ್ಬೇಕಾಗುತ್ತೆ. ಆ ಒಂದು ದಾಖಲೆಗಳು ಯಾವುವು ಅಂತ ನಾನೀಗ ಹೇಳ್ತೇನೆ. ಸೊ ಈಗ ಆ ಒಂದು ದಾಖಲೆಗಳು ಯಾವಂತ ನೋಡೋದಾದ್ರೆ, ಮೊದಲೇದಾಗಿ ಪಾಲಿಸಿ ನಂಬರ್ ಬೇಕಾಗುತ್ತೆ ನಿಮ್ಗೆ, ಆ ಒಂದು ದಾಖಲೆ ಬೇಕಾಗುತ್ತೆ. ರೈತರ ಹೆಸರು ಮತ್ತೆ ಪಾಲಿಸಿ ಮಾಡಿಸಿದಂತಹ ವಿಳಾಸ ಆಗಿರುತ್ತೆ. ಪ್ರೀಮಿಯಂ ಪಾವತಿಸಿರುವಂತಹ ದಾಖಲೆಗಳು ಬೇಕಾಗುತ್ತೆ, ಮತ್ತೆ ಬೆಳೆಯ ವಿವರಗಳು ಬೇಕಾಗುತ್ತೆ, ವಿಮಾ ಮೊತ್ತದ ದಾಖಲೆ, ವಿಮಾ ಅವಧಿಯ ದಾಖಲೆ ಮತ್ತು ಕವರೇಜ್ ಪ್ರಕಾರದ ದಾಖಲೆಗಳು ಬೇಕಾಗುತ್ತೆ. ಮತ್ತಷ್ಟು ಮಾಹಿತಿಗಾಗಿ ನೀವು www.samskarane.karnataka.gov.in ಎನ್ನುವಂತ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟು ಮತ್ತಷ್ಟು ಮಾಹಿತಿಯನ್ನ ನೀವು ಪಡ್ಕೊಳ್ಬಹುದು.
ಇಲ್ಲಿಯವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ.